K J news India channel ಪ್ರಿಯ ವೀಕ್ಷಕರೇ, ವಾರ್ತೆ ವಿವರ. ಕಾಮಧೇನು ಗ್ರಾಮದಲ್ಲಿ ಬೃಹತ್ ರಾಜ್ಯ ಮಟ್ಟದ ಜಾನಪದ ಸಮ್ಮೇಳನ. ಕಲಘಟಗಿ ತಾಲೂಕಿನ ಕಾಮಧೇನು ಗ್ರಾಮದಲ್ಲಿ ಭೋಗೆನಾಗರಕೊಪ್ಪದ ಕರ್ನಾಟಕ ಗ್ರಾಮೀಣ ಜಾನಪದ ಕಲಾಭಿವೃದ್ಧಿ ಸಂಸ್ಥೆ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹನ್ನೆರಡು ಕಲಾ ತಂಡ ಸಾಮಾಜಿಕ ಮತ್ತು ನಾಟಕ ಪೌರಾಣಿಕ ಈ ಸಂಸ್ಥೆಯಿಂದ ಅದ್ದೂರಿಯಾಗಿ ಯಶಸ್ವಿಯಾದವು. ಹನ್ನೆರಡು ಮಠದ ಷ ಬ್ರ ಶ್ರೀ ರೇವಣಸಿ ಮಾತನಾಡಿ, ನಶಿಸಿ ಹೋಗುತ್ತಿರುವ ಜಾನಪದ ಕಲೆ ಉಳಿಸಿ ಬೆಳೆಸುವಲ್ಲಿ ನಿಂಗಪ್ಪ ಬ ದೊಡ್ಡ ಪೂಜಾರ್ ಅವರನ್ನು ಸನ್ಮಾನಿಸಿ ಸತ್ಕರಿಸುವುದು ಪ್ರಸ್ತುತ ಅವಶ್ಯವಿದೆ ಎಂದರು. ಜಾನಪದ ವಿದ್ವಾಂಸ ಮಲ್ಲಯ್ಯ ಸ್ವಾಮಿ ತೋಟಗಂಟಿ ಮಾತನಾಡಿ, ತೊಟ್ಟಿಲು ನಾಡಲ್ಲಿ ಜಾನಪದ ತೂಗುತ್ತಿರುವ ತೊಟ್ಟಿಲು ಎಂದರೆ ನಮ್ಮ ನಿಂಗಪ್ಪ ಬಸವಣ್ಣಪ್ಪ ದೊಡ್ಡ ಪೂಜಾರ್ ಇವರ ಸಾಧನೆ ಸುಮಾರು ಇಪ್ಪತ್ತು ವರ್ಷ ನಿರಂತರವಾಗಿ ಜಾನಪದ ಸೇವೆಯಲ್ಲಿ ತೊಡಗಿದ್ದಾರೆ. ಮೇಲಾಗಿ ಇವರೇ ಸ್ವತಃ ಜಾನಪದ ಕಲಾವಿದರಾಗಿದ್ದು ಈ ನಾಡಿನ ಈ ತಾಲೂಕಿನ ಕಲೆಗಳನ್ನು ಉಳಿಸಿ ಬೆಳೆಸುವಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿದ್ದಾರೆ. ಇವರ ಸಾಧನೆಗೆ ಯಾವತ್ತೂ ನಾವು ಸಹಕಾರ ನೀಡುತ್ತೇವೆ. ಇವರಿಗೆ ಸರ್ಕಾರದಿಂದ ಅನೇಕ ಪ್ರಶಸ್ತಿಗಳು ಸಹಾಯಧನವನ್ನು ನೀಡಬೇಕು ಎಂದರು. ಬಿಜೆಪಿಯ ಐಸಿ ಗೋಕುಲ್ ರವರು ಜಾನಪದ ಮೂಲ ಜನಪದ, ಈ ಜಾನಪದವೇ ನಿಂಗಪ್ಪ ದೊಡ್ಡ ಪೂಜಾರ್ ಇವರ ಸಾಧನೆ ಬಹಳ ಕಲಾವಿದರು ಗುರುತಿಸುವಲ್ಲಿ ಮತ್ತು ಅವರನ್ನು ಬೆಳೆಸುವಲ್ಲಿ ಬಹಳ ಪಾತ್ರ ನೀಡಲಾಗಿದೆ. ಇಂತಹ ಒಬ್ಬ ಗ್ರಾಮೀಣ ಕಲಾವಿದನ ಹೆಮ್ಮೆಯ ಸಾಧನೆ ಎಲ್ಲ ಕಲಾವಿದರು ಸಾಧಿಸಬೇಕು. ಅವರ ಕಲೆ ಪ್ರದರ್ಶನವನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸಿದ ನಿಂಗಪ್ಪ ನಮಗೆ ಬಹಳ ಸರಳ ವ್ಯಕ್ತಿ ಎಂದರು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಆಪ್ತ ಕಾರ್ಯದರ್ಶಿ ಸೋಮಣ್ಣ ಬೆನ್ನೂರ್ ಮಾತನಾಡಿ, ಜಾನಪದ ಕಲೆಗೆ ಮುಡುಪಾಗಿಟ್ಟಿರುವ ನಿಂಗಪ್ಪ ದೊಡ್ಡ ಪೂಜಾರ್ ಅವರಿಗೆ ದೊರಕಬೇಕಾದ ಸರ್ಕಾರಗಳನ್ನು ಮತ್ತು ಪ್ರಶಸ್ತಿ ಪುರಸ್ಕಾರವನ್ನು ನಾವು ಪ್ರಯತ್ನ ಮಾಡುತ್ತೇವೆ, ಆತನಿಗೆ ಒಂದು ಸಹಕಾರ ಕೊಡುತ್ತೇವೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಈಶ್ವರ್ ಜವಳಿ ಮತ್ತು ಶಿವಕಲ್ಲಪ್ಪ ಬಾಗಲಕೋಟೆ, ವಕೀಲರಾದ ರವಿ ತೋಟಗಂಟಿ, ಕುಬೇರಗೌಡ ಮುರಳಿ, ಸಾತಪ್ಪ ತುಮಕೂರ್, ಸೋಮಲಿಂಗ್ ಒಡೆಯರ್, ಎಚ್ ಎನ್ ಸುನಗದ್, ಕುಸ್ತಿ ಕೇಸರಿ ಬಸವಣ್ಣಪ್ಪ ದೊಡ್ಡ ಪೂಜಾರ್, ಫಕೀರವ್ವ ಉಳ್ಳಾಗಡ್ಡಿ, ಸಾತಪ್ಪ ಕುಂಕೂರ್. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಜುನಾಥ್ ಚಟ್ಟಪ್ಪನವರ್ ವಹಿಸಿದ್ದರು. ಈ ಗ್ರಾಮದ ಎಲ್ಲಾ ಗುರು ಹಿರಿಯರು ಹಾಗೂ ಅನೇಕ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಪತ್ರಕರ್ತರಾದ ಪ್ರಭು ರಂಗಾಪುರ್, ಮಲ್ಲಪ್ಪ ಮಿರ್ಜಿ, ನಿತೀಶ್ ಪಾಟೀಲ್ ಹಾಗೂ ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು, ಈ ಊರಿನ ಕಿರಿಯ ಹಿರಿಯ ಹಾಗೂ ಹನ್ನೆರಡು ಕಲಾ ತಂಡಗಳು ಮತ್ತು ಸಾಮಾಜಿಕ ಪೌರಾಣಿಕ ನಾಟಕಗಳು ಪ್ರಸ್ತುತಪಡಿಸಲಾಯಿತು. ಮಲ್ಲೇಶ್ ಮಿರ್ಜಿ, ಕಲಘಟಗಿಯ.
ಕಲಘಟಗಿ ತಾಲೂಕಿನ
ಕಲಘಟಗಿ ತಾಲೂಕಿನ ಕಾಮಧೇನು ಗ್ರಾಮದ ಆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೇವಾದಳ ಆ, ನಾವು ಆ, ವಿದ್ಯಾರ್ಥಿಗಳು ಆ, ಇದು ಜಾನಪದದಲ್ಲಿ ಭಾಗವಹಿಸಿಕೊಂಡಿದ್ದೇವೆ.
ಹಾಡು ನೆಲದಿಂದ ನಶಿಸಿ ಹೊಂಟಿದಾವೆ. ಅಂಥದ್ರೊಳಗೆ ಇಂಥ ಒಂದು ದೊಡ್ಡ ಮಟ್ಟ ಸೇರಿಸಿಕೊಂಡು ಎಲ್ಲ ಕ ಭಜನಾ ತಂಡದವ್ರನ್ನ ಸೇರಿಸಿ.
ಆ, ಒಂದು ಒಳ್ಳೆ ವಿಜೃಂಭಣೆಯಿಂದ ಆ, ಈ ಕ- ಕಾರ್ಯಕ್ರಮವನ್ನು ಆಯೋಜಿಸಿದಂಥವರಿಗೆ ಮತ್ತು ಈ ಕಾಮಧೇನು ಗ್ರಾಮದವರಿಗೂ ಮತ್ತು ಆ ಸಂಘಟಕರಿಗೂ ಮತ್ತು ಎಲ್ಲ ಪದಾಧಿಕಾರಿಗಳಿಗೂ ನಾನು ಅವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳುತ್ತೇನೆ. ನಾನು ಕರ್ನಾಟಕ ಮಕ್ಕಳ ಸಾಹಿತ್ಯ ಪರಿಷತ್ ಘಟಕ ತಾಲೂಕಾ ಅಧ್ಯಕ್ಷರು ಸೋಮಲಿಂಗ ಒಡೆಯರ್ ಅವರು ಮಾತಾಡೋದು. ಜೈ ಹಿಂದ್, ಜೈ ಕರ್ನಾಟಕ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.